ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿಯಲ್ಲಿ ನಿಮಗೆ ಕೇಳಬಹುದಾದಂತಹ ಒಂದು ಬಹು ಆಯ್ಕೆಯ ಪ್ರಶ್ನೋತ್ತರಗಳು, ಅವುಗಳಲ್ಲಿ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥವು. ಯಾಕೆ ಅಂದರೆ ಇವು ಮೂರು ವರ್ಷದ ಒಂದು ನಿಮ್ಮ ಆ್ಯನ್ಯುವಲ್ ಪೇಪರ್ಗಳನ್ನು ತೊಗೊಂಡ್ಬಿಟ್ಟು ಆ ಆ್ಯನ್ಯುವಲ್ ಪೇಪರಲ್ಲಿ ಕೊಟ್ಟಿರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಇವುಗಳನ್ನು ನೀವು ಓದಿದರೆ ಒನ್ ಟ್ವೆಂಟಿ ಪರ್ಸೆಂಟಷ್ಟು ಇದೇ ಪ್ರಶ್ನೋತ್ತರಗಳು ನಿಮ್ಮ ವಾರ್ಷಿಕ ಪರೀಕ್ಷೆಗೂ ಕೂಡ ಕೇಳಿ ಕೇಳುವಂತಹ ಚಾನ್ಸಸ್ಸು ಭಾಳ ಇದೆ. ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇದು, ಬೆಸನೇನೆನ್ನದೆ ಜೀಯನ್ನದೆ ದೇವೆನ್ನದೆ ಕುಸಿರಿದಿರ್ಪಯಂಗಾಧಿಪತಿ, ಈ ಸಾಲುಗಳನ್ವಯ ದುರ್ಯೋಧನನಿಗೆ ಉಸಿರದೆ ಇರುವವರು ಯಾರು ಅನ್ನುವಂತಹದ್ದು. ನಾನು ಕೇವಲ ಉತ್ತರವನ್ನು ಮಾತ್ರ ಹೇಳ್ತೀನಿ, ಕರ್ಣ. ಚಕ್ರವ್ಯೂಹವನ್ನು ರಚಿಸಿದಂತಹವರು ಯಾರು? ಚಕ್ರವ್ಯೂಹವನ್ನು ರಚಿಸಿದಂತಹವರು ದ್ರೋಣಾಚಾರ್ಯರು. ಅಂಗಾಧಿಪತಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಕರ್ಣನನ್ನು ಅಂಗಾಧಿಪತಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು ಅಂತ ಇದೆ. ಉತ್ತರ ಗುಹೇಶ್ವರ ಅನ್ನುವಂಥದ್ದು. ಹಾಗೆ ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಗಣಪದವಿ ಲಭಿಸ್ತದೆ. ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಚೋಳ ದೇಶವು ಶಿವಭಕ್ತರಿಗೆ ನೆಲೆಯಾಗಿತ್ತು. ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಉತ್ತರ ಹಸಿರು ಬಣ್ಣವನ್ನು ಬಳಿಯಲಾಗಿದೆ. ಅಖಂಡ ಕರ್ನಾಟಕವನ್ನು ಹರಸುತ್ತಿರುವವನು ಯಾರು? ಅಖಂಡ ಕರ್ನಾಟಕವನ್ನು ಗಾಂಧಿಯವರು ಹರಿಸ್ತಾ ಇದ್ದಾರೆ. ಕನಕದಾಸರು ರಾಗಿಯ ಬಗ್ಗೆ ಬರೆದ ಕೃತಿ ಯಾವುದು? ಕನಕದಾಸರು ರಾಗಿಯ ಬರೆದ ಬಗ್ಗೆ ಬರೆದಂತಹ ಕೃತಿ ರಾಮಧಾನ್ಯ ಚರಿತೆ. ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರೇನು? ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರು ಅಂಬವ್ವ. ಗೌತಮನ ತಾಯಿಯ ಹೆಸರು ಮಾಯಾದೇವಿ. ಬೋಳೇಶಂಕರನ ಊರು ಯಾವುದು ಅಂತ ಇದೆ. ಬೋಳೇಶಂಕರನ ಊರು ಶಿವಾಪುರ. ರಾಜಕುಮಾರಿಗೆ ಬಂದಂತಹ ರೋಗ ಯಾವುದು? ರಾಜಕುಮಾರಿಗೆ ಬಂದಂತಹ ನೋವು ಹೊಟ್ಟೆ ನೋವು. ತಪವನ್ನು ಗಟ್ಟಿಬಾಳೆಯನ್ನು ಏನೆಂದು ಕರೆಯುತ್ತಾರೆ? ತಪವನ್ನು ಗಟ್ಟಿಬಾಳೆಯವರು ಬಂಧನ ಅಂತ ಹೇಳ್ಬಿಟ್ಟು ಕರೀತಾರೆ. ಮಾದೇವ ಯಾರ ಮಕ್ಕಳನ್ನು ದತ್ತುವಾಗಿ ಪಡೆದನು? ಮಾದೇವ ಸಂಕಮ್ಮನ ಮಕ್ಕಳನ್ನು ದತ್ತುವಾಗಿ ಪಡ್ಕೊಳ್ತಾನೆ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಯಾರು? ಅವರ ಅಜ್ಜ ಕರಿಸಿದ್ದೇಗೌಡ ಮಹಾತ್ಮ ಗಾಂಧಿ ಅಂತ ಹೆಸರಿಟ್ಟಿರ್ತಾರೆ. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ? ಕಾಕತಾಳ ನ್ಯಾಯವನ್ನು ಅಲ್ಲಿಯವರೆಗೂ ಕೂಡ ಕಂಡಿರಲಿಲ್ಲ.
ಕೆಟ್ಟು ಹೋದ ಗಡಿಯಾರ ಕೂಡ ದಿನದಲ್ಲಿ ಎರಡು ಸಾರಿ ಸರಿಯಾದ ವೇಳೆಯನ್ನು ಸೂಚಿಸುತ್ತದೆ. ಈ ಮಾತು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಜ್ಯೋತಿಷ್ಯದ ಅನಿಶ್ಚಿತತೆಯನ್ನು ಸೂಚಿಸುತ್ತದೆ. ಪಿಶಾಚಿಗಳು ಯಾರ ಹೆಸರನ್ನು ಕೇಳಿದರೆ ಹೆದರುತ್ತವೆ? ಇದು ಬೋಳೆಶಂಕರ ನಾಟಕಕ್ಕೆ ಸಂಬಂಧಿಸಿರುವಂತಹದ್ದು. ಶಿವನ ಒಂದು ಹೆಸರು ಹೇಳಿದರೆ ಸಾಕು, ಅವರು ಹೆದರುತ್ತಾ ಇದ್ವು ಪಿಶಾಚಿಗಳು. ಬೋಳಿಶಂಕರನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ವೇಷದಲ್ಲಿ ಬರುತ್ತದೆ? ಅದು ಮುದುಕಿಯ ವೇಷದಲ್ಲಿ ಬರ್ತದೆ. ತಲೆಯಿಂದ ಕೆಲಸ ಮಾಡಿದರೆ ನೀವೇ ನೋಡಿದಿರಲ್ಲ, ತಲೆ ಸಿಡಿಯುತ್ತದೆ. ಆದ್ದರಿಂದ ನಾವು ಮೊದಲಿನ ಹಾಗೆ ಕೈ ಮತ್ತು ಬೆನ್ನುಗಳಿಂದ ಕೆಲಸ ಮಾಡೋದೇ ವಾಸಿ. ಬೋಳೆಶಂಕರನ ಈ ಮಾತು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ ಅನ್ನುವಂಥದ್ದು. ಉತ್ತರ, ಶ್ರಮ ಸಂಸ್ಕೃತಿಯನ್ನು ಬೆಂಬಲಿಸುತ್ತದೆ. ಮುಂದಿನದು, ಜನಕಂಗೆ ಜಲಾಂಜಲಿಯಂ ಶಭೂಭವಂ ಕೊಡುವುದುಚಿತ ಮಧುಗೆಟ್ಟಿಗಳ್ ನಿನಗಾಂ ಕೊಡುವಂತಾದುದೇ ಅಂತ. ಇದರ ಪ್ರಶ್ನೆ ಅಂದರೆ, ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ತಂದೆಗೆ ಜಲಾಂಜಲಿಯನ್ನು ಮಗದಾದಂತಹವನು ಕೊಡಬೇಕಾಗುತ್ತೆ. ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು? ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ಚೆನ್ನಮಲ್ಲಿಕಾರ್ಜುನ. ಚೋಳ ದೇಶವನ್ನು ಆಳುತ್ತಿದ್ದಂತಹ ದೊರೆ ಯಾರು? ಚೋಳ ದೇಶವನ್ನು ಆಳುತ್ತಾ ಇದ್ದಂತಹ ದೊರೆ ಕರಿಕಾಲ ಚೋಳ. ಶಿಶು ಮಕ್ಕಳು ಹೂ ತರಲು ಎಲ್ಲಿಗೆ ಹೋಗಿದ್ದರು? ಶಿಶು ಮಕ್ಕಳು ಹೂ ತರಲು ಕಡ್ಡಿಹಳ್ಳಕ್ಕೆ ಹೋಗಿದ್ದರು. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು? ಉತ್ತರ, ನರಸಿಂಹಮೂರ್ತಿಯವರು. ಬುದ್ಧನು ವಿನಯ ಪೀಠಿಕಾ ಗ್ರಂಥದಲ್ಲಿ ಯಾರಿಂದ ದೂರವಿರಬೇಕೆಂದು ಎಚ್ಚರಿಸಿದ್ದಾರೆ? ಉತ್ತರ, ಯಾರು ನಕ್ಷತ್ರ ಲೆಕ್ಕಾಚಾರದಂತಹ ತಂತ್ರಗಳಿಂದ ಜೀವನ ನಡೆಸುತ್ತಾರೋ ಇದರಿಂದ ದೂರವಿರಬೇಕು.
ಇಪ್ಪತ್ತೆಂಟನೆಯದು, ನಾನು ರಾಜನಾದರೆ ರಾಜ್ಯದಲ್ಲಿ ಸೈನ್ಯ ಇರೋದಿಲ್ಲ, ತೆರಿಗೆಗಳು ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ. ರಾಜ ರಾಣಿಯರಿಂದ ಹಿಡಿದು ಸೇವಕರು, ಸೈನಿಕರು ಎಲ್ಲರೂ ದುಡಿಯುತ್ತಾರೆ, ಎಲ್ಲರೂ ಉಣ್ಣುತ್ತಾರೆ. ದುಡಿಯದ ಕೈಗಳಿಗೆ, ಸೋಂಬೇರಿಗಳಿಗೆ ಖಂಡಿತ ಅವಕಾಶವಿರುವುದಿಲ್ಲ ಎಂಬ ಈ ಒಂದು ಮಾತಿನನ್ವಯ ಕೇಳಿರುವಂತಹ ಪ್ರಶ್ನೆ. ಬೋಳೇಶಂಕರನು ತನ್ನ ಕನಸಿನ ರಾಜ್ಯ ಹೇಗಿರಬೇಕೆಂದು ಹೇಳಿದ್ದಾನೆ? ಉತ್ತರ, ದುಡಿಯದ ಕೈಗಳಿಗೆ, ಸೋಂಬೇರಿಗಳಿಗೆ ಅವಕಾಶವಿರಬಾರದೆಂದು ಹೇಳಿದ್ದಾನೆ. ಕರುಳು ಬಳ್ಳಿಗೆ ತೊಡರಿದಂತಹ ಹುಳು ಯಾವುದು ಅಂತ ಇದೆ. ಕರುಳು ಬಳ್ಳಿಗೆ ತೊಡರಿದಂತಹ ಹುಳು ಕ್ಯಾನ್ಸರ್.
ಕೆಟ್ಟು ಹೋದ ಗಡಿಯಾರ ಕೂಡ ದಿನದಲ್ಲಿ ಎರಡು ಸಾರಿ ಸರಿಯಾದ ವೇಳೆಯನ್ನು ಸೂಚಿಸುತ್ತದೆ. ಈ ಮಾತು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಉತ್ತರ, ಜ್ಯೋತಿಷ್ಯದ ಅನಿಶ್ಚಿತತೆಯನ್ನು ಸೂಚಿಸುತ್ತದೆ. ಇಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಆದರೆ ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನು ನೋಡೋಣಂತೆ. ಧನ್ಯವಾದ.